ಇನ್ನು ಕೆಟ್ಟ ಟೈಮ್ ಬಂದ್ಬಿಟ್ಟಿದೆ ಅಂತ ಭಾಳಷ್ಟು ಜನ ಚೆನ್ನಾಗಿ ನಡೀತಾಯಿತ್ತು ಬಿಸ್ನೆಸ್, ಬರ್ತಾ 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 ಇದಾಗ್ತದೆ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ಸೋಮಾರಿತನ ಆಗ್ಬಿಟ್ಟಿದೆ, ದುಡ್ಡು ಬರ್ತಾಯಿಲ್ಲ, ದುಡ್ಡು ಉಳ್ತಾ ಇಲ್ಲ, ಎಲ್ಲೋದ್ರೂ ನಮಗೆ ನಷ್ಟ ಆಗ್ತಾಯಿದೆ, ಅಂದ್ಕೊಂಡಿದ್ದು ಯಾವ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ಇದು ಯಾಕೋ ಕೆಟ್ಟ ಟೈಮು, ಕೆಟ್ಟ ಟೈಮಲ್ಲಿ ಹಿಂಗೆ ಬಿದ್ದುಬಿಟ್ಟೆ, ಕೆಟ್ಟ ಟೈಮಲ್ಲಿ ಹುಷಾರು ತಪ್ಪೋಯ್ತು, ಇದು ಯಾಕೋ ಕೆಟ್ಟ ಟೈಮ್ ಸ್ಟಾರ್ಟ್ ಆಗ್ತಾಯಿದೆ ಅನಿಸುತ್ತೆ. ಇದೆಲ್ಲ ಕೆಟ್ಟ ಟೈಮ್ಗಳು ಸರಿ ಹೋಗಬೇಕು ಅಂತಂದರೆ ನಾನೊಂದು ಅದ್ಭುತವಂತ ಒಂದು ತಂತ್ರವನ್ನು ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ. ಅದು ಯಾವ ತಂತ್ರ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ ಮಿಷ್ಟವತಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಿದ್ರೆ, ಮಲಬದ್ಧತೆ ಭಾಳಷ್ಟು ಜನ ಸೇವನೆ ಮಾಡ್ತಾರೆ ಊಟನ, ಆದರೆ ಅದು ಆಚೆ ಬರೋದೇ ಇಲ್ಲ. ಬೆಳಗಾದರೆ ಮೂರು ದಿನ ನಾಲ್ಕು ದಿನ ಇದ್ದಿತ್ತು ಅಂತಂದರೆ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತೆ, ಹೊಟ್ಟೆ ಉಬ್ಬರ ಬರುತ್ತೆ, ಅಲ್ಲಿರುವಂಥ ನೆಗೆಟಿವ್ ಏನಿರುತ್ತೆ ಅಂಶಗಳು, ಯಾಕಂದರೆ ಹೊರ ಬರಬೇಕು, ಬೇಡದೆಲ್ಲ ರಸರಕ್ತ ಮೂಳೆ ಮಾಂಸ ಆಗಿ ಕನ್ವರ್ಟ್ ಆಗುತ್ತೆ ನಮ್ಮ ಆಹಾರ. ಅದು ಬೇಡದೇ ಇರೋಂಥದ್ದು ಆಚೆ ಬರಬೇಕು. ಅದು ಬರಲಿಲ್ಲ ಅಂತಂದು ಅಲ್ಲೇ ಸೇರ್ಕೋತು ಅಂತಂದರೆ ಒಂದೇ ಒಂದು ನಿಮಿಷ ಒಂದು ಮಲಮೂತ್ರ ಆಚೆ ಬಂತಂದರೆ ಎಷ್ಟು ಸ್ಮೆಲ್ ಬರುತ್ತೆ, ಅದು ಒಳಗಡೆನೇ ಇತ್ತು ಅಂದರೆ ದೇಹಕ್ಕೆ ಇನ್ನೆಷ್ಟು ಆಘಾತಕಾರಿ ಮಾಡುತ್ತೆ ಅನ್ನೋದು ನೀವು. ಅದಕ್ಕೋಸ್ಕರ ಮಲಬದ್ಧತೆ ಅನ್ನುವಂಥದ್ದು ಚೆನ್ನಾಗಿ ಆಗಲೇಬೇಕು. ಆಗಲೇ ಅಂದ್ರೆ ಮಲಬದ್ಧತೆ ಜಾಸ್ತಿ ಅಂದರೆ ಮೂತ್ರ ಮಲಮೂತ್ರ ವಿಸರ್ಜನೆ ಚೆನ್ನಾಗಿ, ಈ ಮಲಬದ್ಧತೆಯಿಂದ ಏನಾಗುತ್ತೆ, ಅದೆಲ್ಲ ನಿಂತೋಗ್ಬಿಟ್ಟ ಸಮಸ್ಯೆ ಆಗ್ತದೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್. ಆ ಮಲಬದ್ಧತೆ ಅನ್ನೋಂಥದ್ದು ನಿಲ್ಲಬೇಕು, ಸಂಪೂರ್ಣವಾಗಿ ಸರಾಗ ಹೋಗಬೇಕು ಅಂತಂದರೆ ಈ ಒಂದು ಮುದ್ರೆಯನ್ನು ಮಾಡಿ, ಮತ್ತು ಹೆಚ್ಚು ಜಾಸ್ತಿ ನೀರನ್ನು ಕುಡಿ ಸೇವನೆಯನ್ನು ಮಾಡ್ತಾ ಬನ್ನಿ. ನೋಡಿ, ಅಪಾನ ಮುದ್ರೆ ಅಪಾನ ಮುದ್ರೆ ಮಾಡಬೇಕು. ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ತೋರ್ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇನ್ನು ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು. ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇತ್ತು ಅಂತಂದರೆ, ಎಸ್ಪೆಷಲಿ ಈ ಮಲಬದ್ಧತೆ ಮತ್ತು ಮಲ ವಿಸರ್ಜನೆ ಸರಿಯಾಗಿ ಆಗದೆ ಇರೋಂಥದ್ದೆಲ್ಲ ನಿವಾರಣೆ ಆಗ್ಬಿಡುತ್ತೆ. ಇದನ್ನು ಮಾಡಿ ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇದನ್ನು ಮಾಡ್ಕೊಳ್ಳಿ, ಪ್ರತಿನಿತ್ಯ ಹದಿನೈದು ನಿಮಿಷಗಳ ಕಾಲ ಮಾಡಿ. ಜೊತೆಗೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನೀವೇನು ಮಾಡಬೇಕು ಅಂತಂದರೆ ಆನ್ಲೈನ್ ಕ್ಲಾಸ್ ಇದೆ. ಇದು ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್. ಮಾಟ ಮಂತ್ರ ವಾಮಾಚಾರ ಮಾಡಿಸಿತ್ತು ಅಂತಂದರೆ ಅದು ಹೇಗೆ ಅದನ್ನು ಹೊರಗಡೆ ತಕ್ಕೊಳ್ಳುವಂಥದ್ದು, ಅದೊಂದೇ ಅಂತಲ್ಲ, ಮಾಟ ಮಾಡಿಸಲೇ ಅದ್ರ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೆ ಅದನ್ನು ಹೇಗೆ ಹೊರಗಡೆ ಬರುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳು ಮಾಡ್ತು ಅಂತಂದಾಗ ಮನಸ್ಸು ಎಷ್ಟು ಕೆಡ್ತಾ ಹೋಗುತ್ತೆ, ದುಃಖ ಆಗುತ್ತೆ, ಬೇಜಾರಾಗುತ್ತೆ, ಹಿಂಸೆ ಆಗುತ್ತೆ. ಇದರಿಂದ ಹೇಗೆ ಹೊರಗಡೆ ಬರುವಂಥದ್ದು ಕೂಡ ನಾವು ಹೇಳ್ಕೊಡ್ತೀನಿ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋಂಥವ್ರಿಗೆ ಯಾವ ರೀತಿ ಆ ರಿವರ್ಸ್ ಅವ್ರಿಗೆ ಮಾಡೋವಂಥದ್ದು ನಾ ಕೂಡ ನಾ ಇದು ಕೂಡ ಹೇಳ್ಕೊಡ್ತೀವಿ. ಜೊತೆಗೆ ಮೇಯ್ನಾಗಿ ಏನು ಅಂತಂದರೆ, ಒಂದ್ಸರಿ ನೆಗೆಟಿವ್ ಎನರ್ಜಿ ಬಂತು ಅಂತಂದರೆ ನೆಗೆಟಿವ್ ಥಾಟ್ಸ್ ಜಾಸ್ತಿ ಆಗುತ್ತೆ. ನೆಗೆಟಿವ್ ಥಾಟ್ಸ್ ಆದರೆ ತಪ್ಪು ತಪ್ಪು ಡಿಸಿಷನ್ಸ್ನ ತೊಗೋತೀವಿ. ಈ ತಪ್ಪು ತಪ್ಪು ಡಿಸಿಷನ್ಸ್ನ ತೊಗೊಳೋದ್ರಿಂದ ಜೀವನ ಹಾಳಾಗ್ತಾ ಬರುತ್ತೆ, ಗೊತ್ತಲ್ಲ. ಅದಾಗಬಾರ್ದು. ಫೈನಾನ್ಷಿಯಲ್ ಮೇಲೆ ಪ್ರಾಬ್ಲಮ್ ಆಗುತ್ತೆ, ಅಪಮೃತ್ಯು ದೋಷ ಬರುವಂಥದ್ದು, ಮತ್ತು ಫ್ಯಾಮಿಲಿ ಸಂಬಂಧಗಳು ಹಾಳಾಗುವಂಥದ್ದು, ಅದನ್ನು ಸರಿ ಮಾಡೋಕ್ಕೆ ಐದಾರು ವರ್ಷ ಆಗುವಂಥದ್ದು, ಇದೆಲ್ಲ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ಈ ಆನ್ಲೈನ್ ಕ್ಲಾಸಸ್ಸನ್ನು ನೀವು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಒಬ್ಬರು ನೀವು ಜಾಯ್ನ್ ಆಯಿತು ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು, ಮತ್ತು ಕೇಳ್ಬೋದು, ತಿಳ್ಕೊಬೋದು. ಇದನ್ನು ಕಲ್ತ್ಕೋಬೋದು ಅಂತಂದರೆ ನೀವು ಬ್ಲ್ಯಾಕ್ ಮ್ಯಾಜಿಕ್ ಮತ್ತು ಯಾವುದೇ ರೀತಿಯಂಥ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ನಾನು ತಿಳಿಸ್ಕೊಡ್ತೀನಿ, ಗೊತ್ತಲ್ಲ. ಇದೇ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ದೆ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಕ್ಕೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ.
ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಕೆಟ್ಟ ಟೈಮ್ ಬಂದ್ಬಿಟ್ಟಿದೆ ಅಂತ ಭಾಳಷ್ಟು ಜನ, ಚೆನ್ನಾಗಿ ನಡೀತಾಯಿತ್ತು ಬಿಸ್ನೆಸ್, ಬರ್ತಾ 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 ಇದಾಗ್ತದೆ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ಸೋಮಾರಿತನ ಆಗ್ಬಿಟ್ಟಿದೆ, ದುಡ್ಡು ಬರ್ತಾಯಿಲ್ಲ, ದುಡ್ಡು ಉಳ್ತಾ ಇಲ್ಲ, ಎಲ್ಲೋದ್ರೂ ನಮಗೆ ನಷ್ಟ ಆಗ್ತಾಯಿದೆ, ಅಂದ್ಕೊಂಡಿದ್ದು ಯಾವ ಕೆಲಸ ಕಾರ್ಯಗಳು ಆಗ್ತಾಯಿಲ್ಲ, ಇದು ಯಾಕೋ ಕೆಟ್ಟ ಟೈಮು, ಕೆಟ್ಟ ಟೈಮಲ್ಲಿ ಹಿಂಗೆ ಬಿದ್ದುಬಿಟ್ಟೆ, ಕೆಟ್ಟ ಟೈಮಲ್ಲಿ ಹುಷಾರು ತಪ್ಪೋಯ್ತು, ಇದು ಯಾಕೋ ಕೆಟ್ಟ ಟೈಮ್ ಸ್ಟಾರ್ಟ್ ಆಗ್ತಾಯಿದೆ ಅನಿಸುತ್ತೆ. ಇದೆಲ್ಲ ಕೆಟ್ಟ ಟೈಮ್ಗಳು ಸರಿ ಹೋಗಬೇಕು ಅಂತಂದರೆ ನಾನೊಂದು ಅದ್ಭುತವಂತ ಒಂದು ತಂತ್ರವನ್ನು ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ. ಅದು ಯಾವ ತಂತ್ರ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಗೊತ್ತಲ್ಲ? ಈ ಕೆಟ್ಟ ಟೈಮ್ ಸರಿ ಹೋಗಬೇಕು ಅಂತಂದರೆ ನೋಡಿ, ಸಂತೋಷ ಎಲ್ಲದಕ್ಕೂ ಜೀವನದ ಪರಮ ಉದ್ದೇಶ ಏನು? ಸುಖದ ಹುಡುಕಾಟವೇ ಜೀವನದ ಒಂದು ಪರಮ ಉದ್ದೇಶ. ಎಲ್ಲ ಏನು ಮಾಡ್ತಾಯಿದ್ದೀವಿ ಅಂತಂದರೆ ನಾವು ಕಷ್ಟಪಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದೀವಿ, ಗೊತ್ತಾಯ್ತಲ್ಲ? ಯಾಕೆ ಸಂತೋಷ ಸಿಗಬೇಕು? ಸಂತೋಷ ನೋಡಿ, ಭಾಳಷ್ಟು ಜನ ತಪ್ಪು ತಿಳಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ಸಂತೋಷ ದುಡ್ಡಿಂದ ಮಾತ್ರ ಸಿಗೋದು ಅಂತ ಅಂದ್ಕೊಂಡಿದ್ದು. ನೋ, ದುಡ್ಡಲ್ಲ. ಸಂತೋಷ ಸಿಗುವಂಥದ್ದು ಕೇವಲ ದುಡ್ಡಿನಿಂದ ಮಾತ್ರ ಅಲ್ಲ. ನೋಡಿ, ಸಂತೋಷವನ್ನು ಹಣವಿಲ್ಲದೆ ಸಂಪಾದಿಸಬಹುದು. ಅದು ಮನಸ್ಸಿನ ಆಲೋಚನೆಯ ಮೇಲೆ ನಿರ್ಧಾರವಾಗುತ್ತದೆ. ಅದಲ್ಲ ನೋಡಿ, ಎಷ್ಟೊಂದು ಜನ ಬಡವರು ಕೂಡ ಸಂತೋಷವಾಗಿರ್ತಾರೆ, ಶ್ರೀಮಂತನೂ ಕೂಡ ಸಂತೋಷವಾಗಿರ್ತಾನೆ, ಇಬ್ಬರು ಒಂದೇ. ಅವನಿಗೇನು ಶ್ರೀಮಂತ ಅಂದ ತಕ್ಷಣ ಅವನಿಗೇನು ದೊಡ್ಡ ಸಿಕ್ಬಿಡಲ್ಲ, ಹೆಸರು ಮಾಡಿರ್ತೀನಿ ಬನ್ನಿ ಹೆಸರೇ ಮಾಡಿರಲ್ಲ, ಅವನಿಗೇನು ಜಾಸ್ತಿ ಸಂಪಾದನೆ ಸಿಕ್ಬಿಡಲ್ಲ, ಅವನಿಗೆ ಅಂದರೆ ಜಾಸ್ತಿ ಸಂಪ ಎಕ್ಸ್ಟ್ರಾ ಸಂತೋಷ ಸಿಕ್ಬಿಡಲ್ಲ. ಪೊಸಿಷನ್ ಮಾತ್ರ ಚೇಂಜ್ ಆಗುತ್ತೆ, ಕಂಫರ್ಟಬಲ್ ಇರುತ್ತೆ. ಸೊ ಕಂಫರ್ಟಬಲ್ ಆಗಿದ್ದರೆ ಸಾಕು ನೀವು ಜೀವನದಲ್ಲಿ, ಲಕ್ಸುರಿ ಬೇಕಾಗಿಲ್ಲ, ರಿಚ್ಚು ಅವಶ್ಯಕತೆ ಇಲ್ಲ, ಕಂಫರ್ಟಬಲ್ ಆಗಿದ್ದರೆ ಸಾಕು. ಮೊದಲ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಒದ್ದಾಡಬಾರದು. ಮೊದಲ ನೀವು ಒಂದು ನಿಮ್ಗೆ ತುಂಬ ಕಷ್ಟ ಬಂತು ಅಂತಂದಾಗ ಒಂದು ಅದು ಎಂಥ ಕಷ್ಟನೇ ಬರಲಿಯಪ್ಪ ನಾನು ಎದುರಿಸ್ತೀನಿ ಅಂತ ಒಂದತ್ತು ಸರಿ ಹೇಳ್ಕೊಳ್ಳಿ, ಬರಲಿ ನಾನು ಎದುರಿಸ್ತೀನಿ. ಕೃಷ್ಣ ಕೃಷ್ಣ ಪರಮಾತ್ಮ ಈ ಮಾತನ್ನು ಹೇಳ್ತಾನೆ. ಅಯ್ಯೋ ಹಿಂಗೆ ಆಗ್ಬಿಡ್ತಲ್ಲ, ಎಲ್ಲರೂ ಇದ್ದಕ್ಕೆ ಬಂದ್ಬಿಟ್ಟಿದ್ದಾರೆ, ಏನು ಮಾಡೋದು, ನಮ್ಮ ಹತ್ರ ಅಷ್ಟು ಸೈನ್ಯ ಇಲ್ಲ, ಎಲ್ಲ ಘಟಾನುಘಟಿಗಳು, ಒಬ್ಬ ಅರ್ಜುನ ಒಬ್ಬ ಭೀಮ ಆ ಥರ ಆ ಥರ ಕಡಿಮೆ ಅಂತ ಅಂದರೂ ಅರ್ಜುನನಿಗೆ ಸರಸಮಾನ ಒಂದು ಐದು ಜನ ಇದ್ದಾರೆ, ದ್ರೋಣಾಚಾರ್ಯರು ಇದ್ದಾರೆ, ಭೀಷ್ಮಾಚಾರ್ಯರು ಇದ್ದಾರೆ, ಕರ್ಣ ಇದ್ದಾನೆ, ಇನ್ನೂ ಘಟಾನುಘಟಿಗಳೆಲ್ಲ ಈಶ್ವರನ ಹತ್ರ ವರ ಪಡ್ಕೊಂಡು ಬೇರೆ ಬಂದ್ಬಿಟ್ಟಿದ್ದಾನಪ್ಪ, ಅವನೇನು ಮಾಡೋಕ್ಕಾಗಲ್ಲ ಅರ್ಜುನ್, ಇಂಥವರೆಲ್ಲ ನಾನೇನು ಮಾಡೋಕ್ಕಾಗುತ್ತೆ ಅಂತ, ಇದೆಲ್ಲ ಕಷ್ಟ ಅಲ್ವಾ, ಸಮಸ್ಯೆ ಅಲ್ವಾ ಅಂತ ಹೇಳ್ತಾರೆ. ಇನ್ನೂ ಇನ್ನೂ ನೂರು ಜನ ನಿನ್ನ ಹತ್ರ ಬರಲಿ, ನೀನು ತಲೆ ಕೆಡಿಸ್ಕೊಬೇಡ, ನೀನು ಅದು ಎದುರಿಸು, ನಾನು ಹಿಂದೆ ನಿನ್ನ ಹಿಂದೆ ಇರ್ತೀನಿ. ಆಯಿತು ಭಗವಂತ, ನೀನು ನನ್ನ ಹಿಂದೆ ಇರು, ಇಂಥ ನೂರು ಜನ ಬರಲಿ, ನಾನು ಎದುರಿಸ್ತೀನಿ, ಏನಾಗುತ್ತೆ ನೋಡೇ ಬಿಡೋಣ ಅಂತ ಹೇಳ್ತಾನೆ ಅರ್ಜುನ.
ಆ ಥರ ಇನ್ನೂ ಬರಲಿ, ಇರಲಿ, ಪರವಾಗಿಲ್ಲ, ಬರಲಿ, ನಾನು ಎದುರಿಸ್ತೀನಿ ಅಂತ ಅಂತ ಯಾರು ಅಂತಾರೋ ಅವ್ರಿಗೆ ಕೆಟ್ಟ ಟೈಮು ರಿವರ್ಸ್ ಆಗ್ಬಿಡ್ತದೆ, ಒಳ್ಳೆ ಟೈಮಾಗಿ ಕನ್ವರ್ಟ್ ಆಗ್ಬಿಡ್ತದೆ. ಇರಲಿ, ಆಗುತ್ತೆ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಅದೆಲ್ಲ ಬೈತಾರೆ, ಬೈಸ್ಕೋಬೇಕು, ಏನು ಮಾಡೋಕೆ ಅಂತಾರೆ, ಅನ್ನಿಸ್ಕೋಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಇದೊಂದು ವಿಚಾರ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ, ನೀವು ಎದುರಿಸೋದನ್ನು ಕಲಿತ್ಕೋಬೇಕು. ದುಃಖ, ಕಷ್ಟ ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ದುಃಖ ಪಡಬೇಡಿ. ಪ್ಲ್ಯಾನ್ ಮಾಡ್ಕೊಳ್ಳಿ, ಚಿಂತೆ ಮಾಡೋಕೆ ಪ್ಲ್ಯಾನ್ ಮಾಡಿ. ಹಿಂಗೆ ಆಗೋಯ್ತಲ್ಲ, ಹೌದು, ಅಷ್ಟೊಂದೆಲ್ಲ ಒಂದು ಕೆಟ್ಟ ಟೈಮ್ ಬಂದ ಅಷ್ಟೊಂದು ಪರಿಸ್ಥಿತಿಗೆಲ್ಲ ಹದಗೆಡುತ್ತೆ, ನೀವು ತಲೆ ಕೆಡಿಸ್ಕೋಬಾರ್ದು. ಮಾಡೋಣ, ಸ್ವಲ್ಪ ಸಮಯಾವಕಾಶ ಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಚೆನ್ನಾಗಾಗತ್ತೆ ಮತ್ತೆಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಒಂದು ಸಿಂಪಲ್ಲಾಗಿ ದೇವ್ರ ಮನೆಯಲ್ಲಿ ಕೆಟ್ಟ ಟೈಮ್ ಬರೋಕೆ ಸರಿ ಹೋಗಬೇಕು ಅಂತಂದರೆ, ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತ. ಅದಕ್ಕೆಲ್ಲ ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟಸ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡು ಹೋಗಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳ ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ತಿಳಿ ಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಈ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಯಂತ್ರನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ.
ಬಟ್ಲು ಬಟ್ಲಲ್ಲಿ ಅಕ್ಷತೆ ಹಾಕಿ, ಅಕ್ಷತೆಯೊಂದಿಗೆ ಅರಿಶಿಣವನ್ನು ಮಿಕ್ಸ್ ಮಾಡಿ ಹಾಕಿರ್ತೀರ, ಅದು ಗುರು ಗೊತ್ತಲ್ಲ. ಒಂದು ನಿಂಬೆಹಣ್ಣು ತೊಗೊಳ್ಳಿ, ಅದು ಕೂಡ ಗುರು, ಹಳದಿ ಕಲರ್ ನಿಂಬೆಹಣ್ಣೆ ಆಗಿರಬೇಕು. ಅದಕ್ಕೆ ಸ್ವಲ್ಪ ಕಪ್ಪನ್ನು ಬಳಸಿ ನೋಡಿ. ನೀವು ಅಷ್ಟಲಕ್ಷ್ಮಿ ಅಂತ ಇತ್ತು ಅಂತಂದರೆ ನಮ್ಮ ನಿಮ್ಮ ನಿಮ್ಮ ಮನೇಲಿ ಕೆಟ್ಟ ಟೈಮ್ ಬರೋದೇ ಇಲ್ಲ, ಅಷ್ಟು ಪವರ್ ಇರುತ್ತೆ. ಇರಲಿ. ಅದ್ರ ಮೇಲೆ ಕಪ್ಪೆಲ್ಲ ನೀಟಾಗೆಲ್ಲ ಸವರಿ, ಅಂದರೆ ಕಡೆಗೆನಾರೇ ಸವರಿ ಅಥವಾ ಕಪ್ಪು ಕಲರ್ ಬಣ್ಣವನ್ನಾರು ಸವರಿ, ಕಪ್ಪಿರಬೇಕು. ಕಪ್ಪು ಅಂದರೆ ಶನಿಕಾರಕತ್ವ, ಗೊತ್ತದಲ್ಲ. ಇದನ್ನೇನು ಮಾಡೋದು, ಮೂರು ದಿನ ಪೂಜೆ ಮಾಡಬೇಕು ನೀವು. ನೀನು ಯಾವ ದಿನ ಮಾಡಬೇಕು ಅಂತಂದರೆ ಶನಿವಾರದ ದಿನ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಒಂಬತ್ತು ಸರಿ ನೀವು ಆಳಿಸ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು, ಮತ್ತು ಇನ್ನು ಒಂದು ಎರಡು ಮೂರು, ಕ್ಲಾಕ್ ವೈಸ್ ಒಂಬತ್ತು ಸರಿ, ಆ್ಯಂಟಿ ಕ್ಲಾಕ್ ವೈಸ್ ಒಂಬತ್ತು ಸರಿ. ಆಮೇಲೆ ನೀವೇನು ಮಾಡಬೇಕು, ಆ ನಿಂಬೆಹಣ್ಣನ್ನ ತೆಗೆದುಕೊಂಡು ಆ ಅಕ್ಷತೆನ ಏನು ಮಾಡಿ ನೀವು ಗಿಡಕ್ಕೆ ಹಾಕಿ, ಅದಕ್ಕಿಂತ ಮುಂಚೆ ನಿಂಬೆಹಣ್ಣನ್ನು ತೆಗೆದುಕೊಂಡು ಮೂರು ದಾರಿ ಕೊಡುವಂಥ ಜಾಗದಲ್ಲಿ ಬಿಸಾಕಿ ತುಳಿಬೇಡಿ, ಬೇರೆಯವರು ತುಳಿಬೇಕು ಅದನ್ನು. ಯಾಕಂದರೆ ನಿಮ್ಮಲ್ಲಿರುವಂಥ ಕೆಟ್ಟ ಮಾರೋಗುತ್ತೆ, ಅವ್ರಿಗೋಗುತ್ತೆ ಅಂತಂದರೆ ಅವ್ರಿಗೆ ತೊಂದರೆ ಏನಾಗಲ್ಲ, ಅವರು ನಿವಾಳಿಸಿ ಬಿಸಾಕ್ತಾರೆ, ಗೊತ್ತಾಯ್ತಲ್ಲ. ಹಾಗಾಗಿ ಇವಾಗ ಯಾರೋ ಶತ್ರುಗಳು ಬಂತಂದು ನಮ್ಮ ದೇಶದ ಒಂದು ಗಡಿಯಲ್ಲಿ ಕಾಯುವಂಥ ಸೈನಿಕರು ಹೊಡೆದು ಬಿಸಾಕ್ತಾರೆ. ಹಂಗನ್ಬಿಟ್ಟು ಅವ್ರಿಗೇನು ತೊಂದರೆ ಆಗ ತೊಂದರೆ ಆಗುತ್ತೆ ಇಲ್ಲ ಅಂತಲ್ಲ, ಬಟ್ ಅಷ್ಟು ಪವರ್ಫುಲ್ಲೇ ಇದ್ದಾರೆ ನಮ್ಮ ಒಂದು ವೀರ ಯೋಧರು. ಅದೇ ರೀತಿ ಅವ್ರು ಯಾರೋ ಒಂದು ಇದು ಮಾಡ್ತಾರೆ, ನೀವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕ. ನಮ್ಮ ದೇಶನ ಕಾಯ್ತಾ ಇದ್ದಾರೆ ಸೈನಿಕರು, ಅವ್ರು ಯಾರು ನಿಮ್ಮ ಪರಿಚಯ ಇಲ್ಲ, ಬಟ್ ಅದು ನಿಮ್ಗೆ ಪ್ರೊಟೆಕ್ಷನ್ನು. ಆ ಥರ ಒಂದು ಅದ್ಭುತವಾಗಿ ಕೆಲಸ ಆಗುತ್ತೆ, ಗೊತ್ತಲ್ಲ. ಇದನ್ನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ. ಮತ್ತು ಯಾರೇ ಕೆಟ್ಟ ಟೈಮು ಸರಿ ಹೋಗಬೇಕು ಅನ್ನೋಂಥವ್ರು ಅವರು ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿಮ್ಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನಮಗೆ ಕಳಿಸಿ, ಗೊತ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ, ಅದ್ಭುತವಾಗಿ ಕೆಲಸ ಆಗುತ್ತೆ, ಚೆನ್ನಾಗಾಗುತ್ತೆ. ಮಾಡಿ ನಾನಿಲ್ಲಿ ಸಂಕಲ್ಪ ನೋಡಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಚೆನ್ನಾಗುತ್ತೆ, ಒಳ್ಳೇದಾಗ್ತವೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು ಮೂವತ್ತು ನಲ್ವತ್ತು ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮತ್ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು. ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕಂಥ ಸಮಾವೇಶ ಅಂತ ಮಾಡ್ತೀವಿ. ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ತು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.